ಮಲಪ್ರಭಾ ಪ್ರವಾಹ ಪೀಡಿತ ಗದಗ ಜಿಲ್ಲೆಯ ನರಗುಂದ ತಾಲೂಕಿನ ಗ್ರಾಮಗಳಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ್ ನಿನ್ನೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
17,000 ಸರ್. ಅವ್ರು ಸ್ವಲ್ಪ ಸ್ಟೋರ್ ಮಾಡ್ಕೊಳತ್ತಾರೆ. ಈಗ 17,000 ಮೈನಸ್ 13,000 ಸರ್. ಅವರು ಕೆನಾಲ್ಗೂ ನೀರು ಬಿಟ್ಟಾರೆ ಸರ್. ಈಗ ಒಂದು 4,000 ಅಂತಂದ್ರೆ ದಿವಸ ಒಂದು 0.4 TMC store ಮಾಡ್ತಾರೆ. ಈಗ 36 TMC total capacity, 37. ಈಗ 31 TMC ತನಕ ಇದೆ ಸರ್. ಆದರೆ 3 ಫೀಟ್ ಅಷ್ಟೇ ಗ್ಯಾಪ್ ಇದೆ ಸರ್. ತುಂಬ ಔಟ್ಫ್ಲೋನು ಮತ್ತು ಇನ್ಫ್ಲೋ ಸ್ವಲ್ಪ ಮ್ಯಾಚ್ ಮಾಡ್ತಾರೆ. ಆ ಕಡೆ ಖಾನಾಪುರದಲ್ಲಿ ಮಳೆ ಕಡಿಮೆ ಆಗ್ತದೆ ಸರ್, ಕಡಿಮೆ ಆಗಿದೆ. ಮತ್ತು ಮಳೆ ಕಡಿಮೆ ಆದ್ರೆ ಮತ್ತೆ ಮುಂದೆ ಮಳೆ ಬರಲಿಲ್ಲ ಅಂದ್ರೆ ಡ್ಯಾಮ್ ತುಂಬಲಾರ್ದಂಗೆ ಆಗಬಾರ್ದು ಅಂತೇಳಿ 3 ಫೀಟ್ ಗ್ಯಾಪ್. ನನಗೊಂದು 4 ಪಾಯಿಂಟ್ ಬೂದಿ ಸರ್, ಸರೌಂಡ್ ಆಗಿದೆ ಸರ್, ಅವ್ರನ್ನ ಶಿಫ್ಟ್ ಮಾಡ್ಕೊಂಡಿವಿ ಸರ್.
ಹೊಳಿ
ಸರೌಂಡ್ ಆಗಿಬಿಟ್ಟಿದೆ ಸರ್.
ಭಾಳ ಹತ್ತಿ ಆಗೈತ್ರಿ ಹೊಳಿ ಇವತ್ತ. ಎಷ್ಟು ನೀರು ಬಿಟ್ಟು ಒಳಗೆ ಹೋಗ್ಬಿಡ್ತ್ರಿ ಎಲ್ರಿ.
ಬಳಿಕ ಎಚ್ ಕೆ ಪಾಟೀಲ್ ಮಾತನಾಡಿ, ಮಲಪ್ರಭಾ ನದಿಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಹೂಳು ತುಂಬಿದ್ದು, ಹೂಳೆತ್ತುವ ಹಾಗೂ ಅಗಲೀಕರಣ ಮಾಡುವ ಕ್ರಮ ಕೈಗೊಳ್ಳಲಾಗುವುದು. ಸಾವಿರಾರು ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಬೆಳೆದು ಹಾನಿಯಾಗಿದ್ದು, ಸರ್ಕಾರದಿಂದ ಸೂಕ್ತ ಪರಿಹಾರ ನೀಡುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ರಾಜ್ಯದಲ್ಲಿ ತೀವ್ರ ಮಳೆಯಿಂದಾಗಿ ಅಲ್ಲಲ್ಲಿ ಬಹಳಷ್ಟು ಸಮಸ್ಯೆಗಳು ಸೃಷ್ಟಿಯಾಗ್ತಾ ಇವೆ. ನಮ್ಮ ಜಿಲ್ಲೆಯಲ್ಲಿ ಈ ಖಾನಾಪುರ ಭಾಗದೊಳಗೆ ಏನು ಹೆಚ್ಚಿನ ಮಳೆ ಆಗಿದೆ, ಆ ಕಾರಣಕ್ಕೆ ಸಹಜವಾಗಿ ಮಲಪ್ರಭಾ ನೀರು ಇವತ್ತೇನು ಹೆಚ್ಚು ಹರಿದು ಬರ್ತಾ ಇದೆ. ಆ ಕಾರಣಕ್ಕಾಗಿ ಡ್ಯಾಮ್ ತುಂಬುವಂಥ ಇನ್ನೇನು 2-3 ಫೂಟ್ ಮಾತ್ರ ಉಳಿದಿರಬೇಕು. ಆದ್ದರಿಂದ ಸುಮಾರು 10-11 ಸಾವಿರ ಕ್ಯೂಸೆಕ್ಸ್ ನೀರನ್ನು ಬಿಡ್ತಾ ಇದ್ದಾರೆ. ಅಂದರೆ ದಿವಸಕ್ಕೆ ಒಂದು TMC ನೀರು.
ನಿನ್ನೆ 15 ಇತ್ತು, ಇವತ್ತು 10.
ನಿನ್ನೆ 15 ಇತ್ತು, ಅದಕ್ಕಿಂತ ಮೊದಲಕ್ಕೆ 17 ಇತ್ತು. ಅವತ್ತಿನ ಹರಿವು, ಒಳಹರಿವು ನೋಡಿ ನೀರನ್ನು ಬಿಡ್ತಾ ಇದ್ದಾರೆ. ಇವತ್ತು 10,000 ಈ ಹೊಳೆಯೊಳಗೆ, 1,000 ಕೆನಲ್ ಮುಖಾಂತರ ಬಿಡ್ತಾ ಇದ್ದಾರೆ.
ಸದ್ಯ ಲಕ್ಮಾಪುರ್ ಅಂತೇಳಿ ಒಂದು ಊರಿದೆ, ಅಲ್ಲಿ ಒಂದು 8-10 ಮನೆಗೆ ಬಾಗಿಲದವರೆಗೆ ಹೊಸ್ತಿಲದವರೆಗೆ ನೀರು ಬಂದಿದೆ. ಕೊನ್ನೂರಿನ ಒಂದು
ಖಾಜಿಯರು.
ಖಾಜಿಯರ್ ಓಣಿ ಹತ್ರ ಸ್ವಲ್ಪ ನೀರು ಈಗಾಗಲೇ ಬಂದಿದೆ ಅಂಥೇಳಿ ಗ್ರಾಮಸ್ಥರ ಒಂದು ಆತಂಕ. ಸುದೈವದಿಂದ ಇಲ್ಲಿವರೆಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರವಾಹದ ತೀವ್ರವಾಗಿರ್ತಕ್ಕಂಥ ಒಂದು ಸ್ಥಿತಿ ಉದ್ಭವ ಆಗಿಲ್ಲ.
ಏಕ್ ನುಕ್ಸಾನ್ ಆಗೈತ್ರಿ.
ಸಹಜವಾಗಿ ಪೀಕ್ ನುಕ್ಸಾನ್ ಆಗಿರ್ತದೆ. ಆದರೂ ಮುಂಜಾಗ್ರತೆ ಕ್ರಮವಾಗಿ ಏನು ನಾವು ಇಲ್ಲಿ ಗಂಜಿ ಕೇಂದ್ರಗಳೆಲ್ಲಾದರೂ ತೆಗಿಬೇಕಾಗಿದ್ರೆ ತೆಗಿಬೇಕಾ, ಆರೋಗ್ಯ ದೃಷ್ಟಿಯಿಂದ ಏನು ಹೆಜ್ಜೆಗಳನ್ನು ಇಡಬೇಕು, ನೀರು ಹೆಚ್ಚು ಬಿಡೋದಕ್ಕೆ ಇನ್ನೂ ಎಷ್ಟು ಅವಕಾಶ ಇದೆ, ಎಷ್ಟು ಕಡಿಮೆ ಮಾಡಬೇಕು, ಇವೆಲ್ಲ ಆಲೋಚನೆಗಳನ್ನು ಮಾಡೋದಕ್ಕೆ ಹಾಗೂ ಮುಂಜಾಗ್ರತೆ ಕ್ರಮ ತೆಗೆದುಕೊಳ್ಳೋದಕ್ಕೆ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಬೇಕು, ಗ್ರಾಮಸ್ಥರ ಜೊತೆಗೆ ಮಾತನಾಡಬೇಕು, ವಾಸ್ತುಸ್ಥಿತಿಯನ್ನು ಅರ್ಥೈಸಿಕೊಂಡು ಕ್ರಮ ಇಡಬೇಕು ಅನ್ನುವಂಥ ದೃಷ್ಟಿಯಿಂದ ನಾನು ಇವತ್ತು ಇಲ್ಲಿ ಭೇಟಿಗೆ ಬಂದಿದ್ದೇನೆ. ಈಗಾಗಲೇ ಈ ನೀರು ಏನು ಬರ್ತಾ ಇದೆ ಇದನ್ನು ನೋಡಿದ್ವಿ. ಊರವರೆಲ್ಲರೂ ಏನು ಒಂದು ಅವ್ರದ್ದು ಎಲ್ಲರದು ಒತ್ತಾಯ ಅಂದರೆ, ಈ ಹೊಳೆ ಹರಿವು ಈಗ ಎಷ್ಟೈತಿ ಇಷ್ಟು ಇದು ಹೊಳೆಯ ನೈಜ ಸ್ಥಿತಿ, ಅಷ್ಟು ಪ್ರಮಾಣಕ್ಕೆ ನೀವು ಈ ಹೊಳೆಯನ್ನು ಹೂಳು ತೆಗೆಸುವುದು ಹಾಗೂ ಅಗಲೀಕರಣ ಮಾಡೋದಕ್ಕೆ ಕ್ರಮ ತೆಗೆದುಕೊಡ್ರಿ ಅಂಥೇಳಿ ಹೇಳಿದ್ದಾರೆ. ಸೂಕ್ತವಾಗಿರ್ತಕ್ಕಂಥ ಕ್ರಮ ತೆಗೆದುಕೊಳ್ಳೋದಕ್ಕೆ ಸರ್ಕಾರ ಮುಂದಿನ ಹೆಜ್ಜೆಯನ್ನು ಇಡ್ತದೆ. ಸುದೈವದಿಂದ ಇನ್ನೂವರೆಗೆ ಎಲ್ಲೂ ಯಾವುದೇ ಅವಘಡ ನಡೆದಿಲ್ಲ. ನಡೆಯದಾಗೆ ಏನೇನು ಮುಂಜಾಗ್ರತೆ ಕ್ರಮ ತೆಗೆದುಕೊಂಡಿರಬೇಕು ಆ ಕ್ರಮ ತೆಗೆದುಕೊಂಡಿರ್ತೀವಿ.